ಇಂದಿನ ಪಂಚಾಂಗ ಮತ್ತು ರಾಶಿ ಭವಿಷ್ಯ. ದಿನಾಂಕ ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಹದಿನೇಳು. ಪಂಚಾಂಗ: ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ನಾಲ್ಕು ನಿಮಿಷಗಳು, ಸೂರ್ಯಾಸ್ತ ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷಗಳು. ಚಂದ್ರೋದಯ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷ, ಚಂದ್ರಾಸ್ತ ರಾತ್ರಿ ಹತ್ತು ಗಂಟೆ ನಲವತ್ತೆಂಟು ನಿಮಿಷ. ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು ಶ್ರಾವಣ ಮಾಸ, ಶುಕ್ಲ ಪಕ್ಷ, ಪಂಚಮಿ ತಿಥಿ, ಹಸ್ತ ನಕ್ಷತ್ರ, ಶಿವಯೋಗ, ಮಳೆ ನಕ್ಷತ್ರ ಪುಷ್ಯ. ಇನ್ನು ಇಂದಿನ ರಾಶಿಫಲ ಈ ರೀತಿಯಾಗಿದೆ. ಮೊದಲನೆಯದಾಗಿ ಮೇಷರಾಶಿ. ಹಣಕಾಸಿನ ವ್ಯವಹಾರಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಿರಿ. ವೃಷಭ ರಾಶಿ. ಅನೇಕ ವಿಷಯಗಳಲ್ಲಿ ಮಾತನಾಡದೆ ಮೌನ ವಹಿಸುವುದು ಲೇಸು. ಮಿಥುನ, ನಿಮ್ಮ ಕಾಮನೆಗಳು ಈಡೇರುವವು, ಬಂಧು ಮಿತ್ರರ ನೆರವು ಸಿಗಲಿದೆ. ಕಟಕ ರಾಶಿ. ನ್ಯಾಯಾಲಯದ ಅಲೆದಾಟ ತಪ್ಪಲಿದೆ. ಸಿಂಹ, ಪ್ರೀತಿ ಪಾತ್ರರೊಂದಿಗೆ ಭಿನ್ನಾಭಿಪ್ರಾಯ ಬರಲಿದೆ. ಕನ್ಯಾ ರಾಶಿ. ಯಾಂತ್ರಿಕ ಜೀವನದಿಂದ ಜಿಗುಪ್ಸೆ. ತುಲಾರಾಶಿ. ಬಂಧುಗಳ ಆಗಮನದಿಂದ ಮನೋಲ್ಲಾಸ. ವೃಶ್ಚಿಕ, ನೂತನ ಕಾರ್ಯಭಾರಕ್ಕೆ ಕೈ ಹಾಕದಿರಿ. ಧನಸ್ಸು, ಮಿತ್ರರ ಬಳಗ ಹೆಚ್ಚುವ ಸಾಧ್ಯತೆಗಳಿವೆ. ಮಕರ ರಾಶಿ. ಅನಾರೋಗ್ಯ, ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದಯುತವಾಗಿ ವರ್ತಿಸಿ. ಕುಂಭ, ಭೋಜನ ಸುಖವಾದೀತು, ದೇಹಾರೋಗ್ಯ. ಕೊನೆಯದಾಗಿ ಮೀನರಾಶಿ. ಮಿತ್ರರಿಂದಲೇ ಅಪವಾದ, ಮನೆಯಲ್ಲಿ ಅಶಾಂತಿ ವಾತಾವರಣ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.